ಕಳೆದ ಸಂಚಿಕೆಯಲ್ಲಿ ಸರ್ಪದೋಷದಲ್ಲಿ ಈ ರಾಹು ಕೇತು ಪಾತ್ರ ಹೇಗಿರುತ್ತೆ ಅನ್ನೋ ತಿಳಿಸ್ಕೊಟ್ರಿ. ಇನ್ನು ಮಾಂದಿ ಅನ್ನೋ ಗ್ರಹ ಕೂಡ ಕೇಳಿದೀವಿ, ಬಟ್ ಅಷ್ಟಾಗಿ ಅದು ಎಲ್ಲೂ ಯೂಸ್ ಮಾಡಲ್ಲ, ಅದ್ರ ಬಗ್ಗೆ ಏನೂ ಹೇಳಲ್ಲ. ಬಟ್ ಅದ್ರ ಎಫೆಕ್ಟ್ ಕೂಡ ತುಂಬ ಇರುತ್ತೆ ಈ ಯೋಗದಲ್ಲಾಗಿರ್ಬೋದು, ದೋಷದಲ್ಲಾಗಿರ್ಬೋದು. ಸೊ ಅದ್ರ ಪಾತ್ರ ಹೇಗಿದೆ ಈ ಮಾಂದಿ, ಕೇತು, ಶನಿ ಈ ಗ್ರಹದ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ನೋಡಿ, ಮಾಂದಿ ಅನ್ನೋದು ಕೂಡ ಶನಿ ಗ್ರಹಕ್ಕೆ ಎಷ್ಟು ಪವರ್ಫುಲ್ ಇರುತ್ತೋ ಅದಕ್ಕಿಂತ ಹೆಚ್ಚಿನ ಪವರ್ಫುಲ್ಲು ಮಾಂದಿ ಅನ್ನೋ ಗ್ರಹ ಇರುತ್ತೆ. ಸೊ ಮಾಂದಿ ಅಂತ ಅಂದಾಗ ಅದು ನಮಗೆ ಅಲ್ಪ ಯೋಗ ಕೊಡ್ಬೋದು, ಅಲ್ಪ ಯಶ ಕೊಡುತ್ತೆ. ಯಾಕಂದರೆ ಮಾಂದಿ ಅಂತ ಬಂದಾಗ ನಾವು ಎಲ್ಲರೂ ಸ್ವಲ್ಪ ಹೆದರ್ತಾರೆ. ಅದು ಯಾವ ಒಂದು ಇವಾಗ ಕೇತು ಕಾಂಬಿನೇಷನಲ್ಲಿ ಇದ್ದಾಗ, ಕೇತು ಜೊತೆ ಆಗಿರ್ಬೋದು ಅಥವಾ ಕೇತುಗೆ ಸಪ್ತಮದಲ್ಲಿ ಈ ಥರ ಕಾಂಬಿನೇಷನಲ್ಲಿ ಇದ್ದಾಗ, ಮಾಂದಿ ಇದ್ದಾಗ ತುಂಬ, ಯಾಕಂದರೆ ಅವರು ಒಂದು ಬುದ್ಧಿ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಸೈಂಟಿಸ್ಟ್ ಆಗೋದು, ಏನೆಲ್ಲ ಕಂಡುಹಿಡಿಯೋದು, ಇದೆಲ್ಲನೂ ಈ ಮಾಂದಿ ಮತ್ತು ಕೇತು ಕಾಂಬಿನೇಷನಲ್ಲಿ ಬರುತ್ತೆ. ವಿಪರೀತ ಬುದ್ಧಿ, ವಿಪರೀತ ಬುದ್ಧಿ ಅವರಿಗೆ. ಮಾಂದಿ ಕೇತು ಕಾಂಬಿನೇಷನ್ನು, ಮಾಂದಿ ಕೇತು ಜೊತೆಗಿದ್ದಾಗ ವಿಪರೀತ ಬುದ್ಧಿ ಆಗಿರ್ತಾರೆ. ಸೈಂಟಿಸ್ಟ್ ಆಗಿರ್ಬೋದು ಅಥವಾ ಒಂಥರ ಈ ರಾಜಯೋಗ ಅಂತ ಹೇಳ್ಬೋದು. ಮತ್ತು ಈ ಕ್ರಿಶ್ಚಿಯನ್ಸ್ ಕಂಟ್ರಿ ಏನಿರುತ್ತೆ ಅಂದರೆ ಹೊರದೇಶದಲ್ಲಿ ಅವರು ಈ ಮಾಂದಿ ಕೇತು ಕಾಂಬಿನೇಷನ್ ಅವರು ಹೊರದೇಶದಲ್ಲಿ ಹೋಗಿ ಕೆಲಸ ಮಾಡೋದು, ಅಲ್ಲಿ ಪ್ರಾಪರ್ಟಿ ಮಾಡೋದು ಅಥವಾ ಅಲ್ಲಿಂದ ಸಂಪಾದನೆ ಮಾಡಿ ಇಲ್ಲಿ ಪ್ರಾಪರ್ಟಿ ಮಾಡೋದು, ಈ ಥರ. ಯಾಕಂದರೆ ಟ್ಯಾಲೆಂಟೆಡ್ ಜಾಸ್ತಿ ಇರ್ತಾರೆ ಅವರು, ಹೆವಿ ಹೆವಿ ಟ್ಯಾಲೆಂಟೆಡ್ ಜಾಸ್ತಿ ಇರ್ತಾರೆ. ಮತ್ತು ರಾಜಕಾರಣಿಗಳಾಗೋದು ಕೂಡ ಇದೇ ಒಂದು ಮಾಂದಿ ಕೇತು ಕಾಂಬಿನೇಷನ್ ಅವರು. ಮಾಂದಿ ಅಂತ ಅಂದರೆ ತುಂಬ ಪವರ್ಫುಲ್ ಅದು, ಆದರೆ ಅದ್ರ ಯೋಗ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ಈ ಕೇತು ಜೊತೆ ಇದ್ದಾಗ ಏನಾಗುತ್ತೆ, ರಾಜಕಾರಣಿಗಳು ಆಗ್ತಾರೆ. ಅಂದರೆ ರಾಜ್ಯವನ್ನು ಆಳ್ತಾರೆ, ಆದರೆ ಯಾವುದೇ ಗೌರ್ಮೆಂಟ್ ಆಫೀಸರ್ಸ್ಗಳಾಗೋದಿಲ್ಲ. ಯಾಕಂದರೆ ಅವರು ಒಬ್ಬರು ಮಾತು ಕೇಳಲ್ಲ. ಈ ಕೇತು ಮತ್ತು ಮಾಂದಿ ಕಾಂಬಿನೇಷನ್ನು ಜಾತಕದಲ್ಲಿದ್ದಾಗ ಯಾರ ಮಾತು ಕೇಳೋದಿಲ್ಲ ಅವರು. ಅವ್ರ ಮಾತು ಇನ್ನೊಬ್ರು ಕೇಳಬೇಕು, ಅವ್ರ ಕೈ ಕೆಳಗಡೆ ಒಂದಷ್ಟು ಜನ ಕೆಲಸದವ್ರು ಇರಬೇಕು. ಈ ಥರ ಕ್ಯಾಟಗಿರಿಗೆ ಸೇರಿರೋರು. ಸೊ ಇವ್ರು ಏನು ಮಾಡ್ತಾರಪ್ಪ ಅಂದರೆ, ಹಾಳಿದ್ರೆ ದೇಶನೇ ಆಳ್ತಾರೆ, ಹಾಳು ಮಾಡಿದ್ರೆ ದೇಶನೇ ಹಾಳು ಮಾಡ್ತಾರೆ. ಈ ಒಂದು ಕ್ಯಾಟಗಿರಿಗೆ ಎರಡೂ ಇರುತ್ತೆ.
ನೆಗೆಟಿವ್ ಪಾಸಿಟಿವ್ ಎರಡು ಇದೆ. ಓಕೆ.
ಯಾವುದ್ರಲ್ಲಾದರೂ ಸ್ಟ್ರಾಂಗ್ ಇರ್ತಾರೆ.
ಹಾಂ,
ಪಾಸಿಟಿವ್ ಆದರೆ ಪಾಸಿಟಿವಲ್ಲಿ ಸ್ಟ್ರಾಂಗು, ನೆಗೆಟಿವ್ ಆದರೆ ನೆಗೆಟಿವಲ್ಲಿ ಸ್ಟ್ರಾಂಗ್ ಇರ್ತಾರೆ. ಸೊ ಇದೇನಪ್ಪ ಅಂತಂದರೆ ಇದು ದೊಡ್ಡ ವ್ಯಕ್ತಿ ಆಗ್ತಾರೆ. ಆದರೆ ದೊಡ್ಡ ವ್ಯಕ್ತಿ ಅದು ಒಳ್ಳೆ ತಂದಲ್ಲಾದರೂ ಆಗಿರ್ಬೋದು, ಕೆಟ್ಟ ತಂದಲ್ಲಾದರೂ ಆಗಿರ್ಬೋದು. ಇವಾಗ
ಅಂದರೆ ಈ ಪಾಸಿಟಿವ್ ಆರ್ ನೆಗೆಟಿವ್ ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ?
ಅಂದರೆ ಯಾವ ಯಾವ ಇದರಲ್ಲಿ ಇದ್ದಾಗ ಹೇಗಾಗ್ತಾರೆ ಅನ್ನೋದು, ಯಾವ ಯಾವ ರಾಶಿಯಲ್ಲಿ ಇದ್ದಾಗ ಹೇಗಾಗ್ತಾರೆ ಅಂತ ಅನ್ನೋದು.
ಹ್ಮ್. ಓಕೆ.
ನೋಡಿ, ಮಾಂದಿ ಕೇತು ಇವರು ತುಲಾ ರಾಶಿ ಮತ್ತು ವೃಷಭ ರಾಶಿ ಅಂತ ಬಂದಾಗ ತುಂಬ ರಾಜಯೋಗ, ತುಂಬ ವೃಷಭ ಮತ್ತು ತುಲಾ ರಾಶಿ ಕಾಂಬಿನೇಷನಲ್ಲಿ ತುಂಬ ರಾಜಯೋಗ.
ಹ್ಮ್.
ಅವರು ಈ ಏನಪ್ಪ ಅಂದರೆ ಈ ಸಿನಿಮಾ ರಂಗದಲ್ಲಿರೋದು, ಮತ್ತು ತುಂಬ ದೊಡ್ಡ ದೊಡ್ಡ ಒಂದು ಇದನ್ನು ಬ್ಯೂಟಿ ಪ್ರಾಡಕ್ಟ್ಸು ಏನಿರುತ್ತೆ ಲಕ್ಸುರಿಯಾಗಿ ಇರೋವಂಥದ್ದು, ಆ ಥರ ಒಂದು ಕೆಲಸದಲ್ಲಿ ತುಂಬ ಚೆನ್ನಾಗಿರ್ತಾರೆ. ಮತ್ತು ಮೇಷ ಮತ್ತು ವೃಶ್ಚಿಕ, ಮೇಷ ಮತ್ತು ವೃಶ್ಚಿಕ ಅಂತ ಅಂದ್ರೆ ಮೇಷ ಮತ್ತು ವೃಶ್ಚಿಕ ರಾಶಿಯಲ್ಲಿ ಬಂದಾಗ ಲ್ಯಾಂಡ್ ಡೆವಲಪರ್ಸು, ಭೂಮಿ ವಿಚಾರದಲ್ಲಿ ಏನೇನೆಲ್ಲ ಕೆಲಸ ಮಾಡ್ತಾರೆ ಅವರು ತುಂಬ ಚೆನ್ನಾಗಿರ್ತಾರೆ, ತುಂಬ ಚೆನ್ನಾಗಿ ಹೆಸರು ಮಾಡೋದು. ಮತ್ತು ಬಂಗಾರ, ಬಟ್ಟೆ, ಸಿನಿಮಾ. ವೃಶ್ಚಿಕ ರಾಶಿ ಅಂತ ಬಂದಾಗ ಗೋಲ್ಡ್ ಅಂಗಡಿ ಇಟ್ಟಿರೋದು, ಮತ್ತು ಸಿನಿಮಾ ರಂಗದಲ್ಲಿರೋದು, ಇವರು ಇದರಲ್ಲಿ ಹೆಸರು ಮಾಡ್ತಾ ಹೋಗ್ತಾರೆ. ಮೀನ ಮತ್ತು ಧನಸ್ಸು ರಾಶಿ ಬಂದಾಗ ವಿದ್ಯೆ ಬುದ್ಧಿಯಿಂದ ದೊಡ್ಡ ವ್ಯಕ್ತಿ ಆಗೋದು, ವಿದ್ಯೆ ಬುದ್ಧಿ ಇಲ್ಲ ಅಂತಂದರೂ ಅದರಲ್ಲೂ ದಶಾಭುಕ್ತಿಗಳೇನಾದರೂ ಅವ್ರಿಗೆ ಅದಕ್ಕೆ ಸಪೋರ್ಟ್ ಮಾಡಿದಾಗ ಇನ್ನೂ ತುಂಬ. ಇವಾಗ ದೊಡ್ಡ ದೊಡ್ಡ ಹೈ ಪ್ರೊಫೆಷ್ನಲ್ ಅವ್ರನ್ನ ನೋಡಿದ್ದೀವಿ, ಏನು ಬುದ್ಧಿಯಪ್ಪ ಇವ್ರಿಗೆ ಅಂತ. ಅವ್ರು ಏನಂದರೆ ಕಣ್ಣಲ್ಲಿ ನೋಡಿದ್ದು, ಇವರು ಜಾಸ್ತಿ ಮಾತಿಲ್ಲ, ಏನು ತಲೆಯಲ್ಲಿ ಓಡ್ತಾ ಇರುತ್ತೆ, ಕಣ್ಣಲ್ಲಿ ನೋಡಿದ್ನ ಇಲ್ಲಿ ಓಡ್ತಾ ಇರುತ್ತೆ, ಆ ಕೆಲಸ ಆವಾಗಲೇ ಸ್ಟಾರ್ಟ್ ಮಾಡಿರ್ತಾರೆ. ಆ ಒಂದು ಚುರುಕುತನ ಇರುತ್ತೆ ಮಾಂದಿ ಮತ್ತು ಕೇತು ಇದ್ದಾಗ. ಆ ಒಂದು ಟ್ಯಾಲೆಂಟೆಡ್ ಪರ್ಸನ್ನು ಅವರಾಗಿರ್ತಾರೆ. ಅದು ಮತ್ತು ನೋಡಿ, ಮತ್ತು ಮಕರ ಮತ್ತು ಕುಂಭ ಈ ಒಂದು ಕಾಂಬಿನೇಷನಲ್ಲಿ ಮಾಂದಿ ಮತ್ತು ಕೇತು ಇದ್ದಾಗ IT BT, air force, ಮತ್ತು ಈ ಏರ್ಕ್ರಾಫ್ಟು, ಮತ್ತು ಈ ಪೈಲಟ್ಸು, ಈ ಥರ ಒಂದು ಕಾಂಬಿನೇಷನಲ್ಲಿ ಅಂದರೆ ಕಬ್ಬಣಕ್ಕೆ ಸಂಬಂಧಪಟ್ಟಿರೋ ದೊಡ್ಡ ದೊಡ್ಡದು. ಮತ್ತು ಕಟಕ ರಾಶಿ ಅಂತ ಬಂದಾಗ ಅವರು ಸಮುದ್ರದ ಒಂದು ಇದರಲ್ಲಿ ಹಡಗು, ಸಮುದ್ರದ ಒಂದು ನೌಕೆಯಲ್ಲಿ ಕೆಲಸ ಮಾಡೋದಾಗಿರ್ಬೋದು, ಪಬ್ಸು, ಬಾರ್ಸು, ರೆಸ್ಟೋ ಬಾರ್ಸ್ ಇಡೋದು, ಮತ್ತು ಲೈವ್ ಬ್ಯಾಂಡ್ ನಡೆಸೋದು, ಈ ಥರ ಒಂದು ಸೆಕ್ಟರಲ್ಲಿ ಅಂದರೆ ಇದೆಲ್ಲ ದೊಡ್ಡ ಮಟ್ಟದಲ್ಲಿ ಮಾಡುವಂಥ ಕೆಪಾಸಿಟಿ ಅವ್ರಿಗೆ ಬಂದ್ಬಿಡುತ್ತೆ. ಅದು ಕೇತು ಮತ್ತು ಮಾಂದಿ ಕಾಂಬಿನೇಷನಲ್ಲಿ. ಸೊ ಮಿಥುನ ಮತ್ತು ಕನ್ಯಾ, ಮಿಥುನ ಮತ್ತು ಕನ್ಯಾ ರಾಶಿಯಲ್ಲಿದ್ದಾಗ ಏನಪ್ಪ ಅಂತಂದರೆ ಈ ಒಂಥರ ಸಿನಿಮಾ ಹೀರೋಗಳಾಗೋದು, ಸಿನಿಮಾ ಹೀರೋಯಿನ್ಸ್ ಆಗೋದು, ಮತ್ತು ತೆರೆ ಹಿಂದೆ ರಾಜಕಾರಣಿಗಳಾಗೋದು, ಮತ್ತು ರಾಜಕಾರಣಿಗಳಿಗೆ ಇವಾಗ ದೊಡ್ಡ ಗೌರ್ಮೆಂಟ್ ಆಫೀಸರ್ಗೆ ಇವರೇ ಗೈಡರ್ ಆಗಿರ್ತಾರೆ.
ಹೌದು.
ಇವಾಗ ಯಾರೋ ಒಬ್ಬರು ರಾಜಕಾರಣಿ ಇರ್ತಾರೆ, ಅವರು ಇವ್ರು ಹೇಳ್ದಂಗೆ ಕೇಳಬೇಕು, ಅದಕ್ಕೆ ಒಂದು ಲಿಸ್ಟ್ ಮಾಡಿ ಕೊಡೋವಂಥ ಕೆಪಾಸಿಟಿ ಇವ್ರಿಗಿರುತ್ತೆ. ಆ ಒಂದು ಸೆಕ್ಟರಲ್ಲಿ ಕೂಡ ಇವ್ರು ಇರ್ತಾರೆ. ಸೊ ಹಾಗಾಗಿ ಮತ್ತು ನೋಡಿ, ಸಿಂಹ ಕೇತು, ಸಿಂಹ ಅಂತ ಬಂದಾಗ ಸಿಂಹ ರಾಶಿಯಲ್ಲಿ ಕೇತು ಮತ್ತು ಮಕ ನಕ್ಷತ್ರ ವಿಪರೀತ ರಾಜಯೋಗ. ಸಿಂಹ ರಾಶಿಯಲ್ಲಿ ಮಾಂದಿ ಮತ್ತು ಕೇತು ಕಾಂಬಿನೇಷನು ಸಿಕ್ಕಾಪಟ್ಟೆ ರಾಜಯೋಗ, ಆಕಸ್ಮಿಕವಾಗಿ ದೊಡ್ಡ ವ್ಯಕ್ತಿಗಳಾಗ್ಬಿಡೋದು. ಅಂದರೆ ಗೊತ್ತೇ ಇರಲ್ಲ, ಇವತ್ತು ಕಾರ್ ಡ್ರೈವರ್ ಆಗಿರ್ತಾರೆ, ನಾಳೆ ಅತಿ ಹೆಚ್ಚು ದೊಡ್ಡ ಅವ್ರನ್ನ ಕುತ್ಕೊಂಡು ನಮಸ್ಕಾರ ಮಾಡಬೇಕು ಅಂತ ಒಂದು ಸಡನ್ ಚೇಂಜ್ ಆಗ್ಬಿಟ್ಟಿರುತ್ತೆ, ಯೋಗ ಬಂದ್ಬಿಟ್ಟಿರುತ್ತೆ.
ಲಕ್ ಬರುತ್ತೆ, ಯೋಗ ಬರುತ್ತೆ. ಹಾ.